ಕೆಲವು ಪ್ರಮುಖವಾಗಿ ಇವತ್ತು ನಾವು ಚರ್ಚೆ ಈಗಾಗಲೇ ಮಾಡಿರುವಂತಹ ವಿಷಯಗಳು ಅಥವಾ ಚರ್ಚೆ ಮಾಡಲಿಕ್ಕಿರುವಂತಹ ವಿಷಯಗಳು. ಒಂದು, ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯಂತೆ ನಾವು ಎಲ್ಲ ಡಿ ಸಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳದ್ದು ಏನು ಆ, ಸಾಲ ವಸೂಲಾತಿ ಮಾಡುವಂತಹ ಸಂದರ್ಭದಲ್ಲಿ ಕೆಲವರು ಅತಿರೇಕದ ಕ್ರಮಗಳನ್ನ ಜರುಗಿಸ್ತಾ ಇದ್ದಾರೆ. ಅದನ್ನ ಕೂಡಲೇ ಈ ವಾರದಲ್ಲೇ ಡಿಸಿಗಳು ಮತ್ತು ಎಸ್ ಪಿಗಳು ಕೂತ್ಕೊಂಡು ಆಯಾ ಜಿಲ್ಲೆಯಲ್ಲಿ ಯಾರ್ಯಾರು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇದ್ದಾರೆ ಅವರ ಪ್ರತಿನಿಧಿಗಳನ್ನ ಈ ವಾರದಲ್ಲಿ ಸಭೆ ಕರೆದು ಆರ್ ಬಿ ಐನ ಗೈಡ್ಲೈನ್ಸ್ ಏನಿದೆ ಸಾಲ ವಸೂಲಾತಿ ಮಾಡಲಿಕ್ಕೆ ಅದನ್ನ ಉಲ್ಲಂಘನೆ, ಸಾರಿ, ಡಿಸಿ ಹಾಗೂ ಎಸ್ ಪಿ ಇಬ್ಬರು ಸಹ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಪ್ರತಿನಿಧಿಗಳನ್ನ ಕರೆದು ಅವರಿಗೆ ಕಟ್ಟೆಚ್ಚರವನ್ನ ಕೊಡಬೇಕು. ಆರ್ ಬಿ ಐನ ಗೈಡ್ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ ಅತಿರೇಕದ ಸಾಲ ಮರು ಪಾವತಿ ಕ್ರಮಗಳನ್ನ ಕೈಗೊಂಡ್ರೆ ಅವ್ರ ಮೇಲೆ ನಾವು ಕೇಸು ದಾಖಲು ಮಾಡ್ತೇವೆ ಅನ್ನುವಂತಹದನ್ನ ಈ ವಾರದಲ್ಲೇ ಈ ಕೆಲಸ ಮಾಡಬೇಕು. ಹಾಗೂ ಮುಖ್ಯಮಂತ್ರಿಗಳ ಸೂಚನೆ ಹಿನ್ನೆಲೆಯಲ್ಲಿ ಯಾರಾದ್ರೂ ಅತಿರೇಕದ ಸಾಲ ಮರುಪಾ ವಸೂಲಾತಿಯನ್ನ ಮಾಡಿದಲ್ಲಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಮುಖ್ಯಮಂತ್ರಿಗಳ ಸೂಚನೆಯನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ. ಈ ವಾರದಲ್ಲೇ ಈ ಸಭೆ ಆಗ್ಬೇಕು ಅಂತಾನು ನಾನು ಹೇಳಿದ್ದೇನೆ. ಎರಡನೇದು, ಅವರು ಯದ್ವಾ ತದ್ವಾ ಸಾಲ ಕೊಡ್ತಾ ಇದ್ದಾರೆ. ಸಾಲ ಪಾಪ ಜನ ಕಷ್ಟಕ್ಕೆ ಬೇಕು ಅಂತೇಳಿ ಕೇಳ್ಕೊಂಡು ಬರ್ತಾರೆ. ಆದ್ರೆ ಇವರು ಅವ್ರಿಗೆ ಆ ಸಾಲ ತಗೊಳ್ಳೋ ಅಷ್ಟು ಸಾಮರ್ಥ್ಯ ಇದೆಯಾ, ಮರುಪಾವತಿ ಮಾಡುವ ಸಾಮರ್ಥ್ಯ ಇದೆಯಾ ಅನ್ನೋದನ್ನು ಕೂಡ ಲೆಕ್ಕ ನೋಡದೆ ಏನು ಸಾಲ ಕೊಡ್ತಾ ಇದ್ದಾರೆ. ಇದು ಕೂಡ ಸಮಸ್ಯೆಗೆ ಒಂದು ಮುಖ್ಯ ಕಾರಣ. ಹಾಗಾಗಿ ಆ ಕಂಪನಿಗಳಿಗೆ ಹೇಳ್ಬೇಕು, ಏನು ಅದಕ್ಕೂ ಸಹ ಸಂಬಂಧಪಟ್ಟ ಹಾಗೆ ಒಬ್ಬ ವ್ಯಕ್ತಿಗೆ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಸಾಲ ಕೊಡಬಾರದು ಅನ್ನುವಂತಹದ್ದು ಒಂದು ಆರ್ ಬಿ ಐನ ಗೈಡ್ ಲೈನ್ಸ್ ಇದೆ. ಸೊ ಇದನ್ನು ಕೂಡ ಅನುಸರಣೆ ಮಾಡಬೇಕು. ಯದ್ವಾ ತದ್ವಾ ಸಾಲ ತಗೊಳ್ಳೋರಿದ್ದಾರೆ ಅಂತೇಳಿ ಕೊಟ್ಟು ಅವರನ್ನ ಸಾಲದ ಸುಳಿಗೆ ಸಿಕ್ಕಿಸಿ ಮರುಪಾವತಿ ಮಾಡೋದಕ್ಕೆ ಆಗದೆ ಅವರು ಕಷ್ಟ ಅನಿಸ್ಬ ಅನುಭವಿಸ್ಬೇಕು. ಸಾಲ ಮರುಪಾವತಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೂ ಕೂಡ ಭವಿಷ್ಯ ಅವರ ಅಸ್ತಿತ್ವಕ್ಕೆ ಸಮಸ್ಯೆ ಆಗುತ್ತೆ. ಸೊ ಇದನ್ನ ಈ ರೀತಿ ಬೇಜವಾಬ್ದಾರಿಯುತವಾಗಿ ಸಾಲಗಳನ್ನ ಕೊಡ್ತಕ್ಕಂತಹದನ್ನು ಕೂಡ ಆದಷ್ಟು ನಿಗ್ರಹ ಮಾಡಬೇಕು ಅನ್ನುವಂತಹದನ್ನು ನಾವು ಅವರಿಗೆ ಸಲಹೆಯನ್ನ ಕೊಟ್ಟಿದ್ದೇವೆ. ಹಾಗೆ ಇನ್ನು ಮತ್ತೊಂದು ವಿಷಯ ಇವತ್ತು ನಾವು ಚರ್ಚೆ ಮಾಡಿದ್ದು, ಆ ಒಬ್ಬ ವ್ಯಕ್ತಿಗೆ ಎರಡು ಲಕ್ಷ ಅಂತ ಒಂದ್ ಕಡೆ ಆರ್ ಬಿ ಐನವ್ರದ್ದು ಗೈಡ್ಲೈನ್ಸ್ ಇದೆ. ಸೊ ಎರಡು ಲಕ್ಷದ ಮಿತಿ ಅಂತ. ಸೊ ಅದನ್ನ ಅನುಸರಣೆ ಮಾಡುವ ಹಾಗೆ ಕ್ರಮ ತಗೊಳ್ಬೇಕು, ಅವ್ರ ಮೇಲೆ ಒತ್ತಡ ತರಬೇಕು. ಇದರಲ್ಲಿ ಡಿ ಸಿಗಳಿಗೆ ಏನು ಸೆಂಟ್ರಲ್ ಗವರ್ಮೆಂಟ್ ಯಾವ್ದು ಪವರ್ಸ್ ಕೊಟ್ಟಿಲ್ಲ, ಆದ್ರೂ ಕೂಡ ನೀವು ಇದನ್ನೆಲ್ಲ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಾವು ಬೇರೆ ಕಾನೂನುಗಳ ಪ್ರಕಾರ ನಿಮ್ ಮೇಲೆ ಕ್ರಮ ತಗೊಳ್ಬೇಕಾಗತ್ತೆ ಅನ್ನುವಷ್ಟು ಎಚ್ಚರಿಕೆಯನ್ನ ಕೊಡ್ಬೇಕು. ಇದನ್ನೆಲ್ಲ ಉಲ್ಲಂಘನೆ ಮಾಡಿದಾಗ ಉಲ್ಲಂಘನೆ ಮಾಡಿದಾಗ ಕೇಸ್ ಹಾಕಕ್ಕೆ ನಮ್ಗೇನು ಆರ್ ಬಿ ಐನವ್ರ ಪವರ್ಸ್ ಕೊಟ್ಟಿಲ್ಲ, ಸೆಂಟ್ರಲ್ ಗವರ್ಮೆಂಟ್ ಪವರ್ಸ್ ಕೊಟ್ಟಿಲ್ಲ ನಮ್ಗೆ. ಆದ್ರೂ ರಾಜ್ಯ ಸರ್ಕಾರ ನಾವು ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ಅವ್ಯಾಹತವಾಗಿ ನಡೆಯುವಾಗ ಆರ್ ಬಿ ಐನವರು ಸೆಂಟ್ರಲ್ ಗವರ್ಮೆಂಟ್ನವರು ಏನು ಮಾಡ್ತಾ ಇಲ್ಲ ಅಂತ ಹೇಳಿ ಇದೇ ಸ್ಥಿತಿ ಮುಂದುವರಿಲಿಕ್ಕೆ ಬಿಟ್ರೆ ಇನ್ನ ನಾಳೆ ದೊಡ್ಡ ಅನಾಹುತ ಆಗುತ್ತೆ. ನಾಳೆ ಒಂದೇ ಬಾರಿಗೆ ಇದೆಲ್ಲ ಈಗ ಸಾಲ ಮರುಪಾವತಿ ನಿಂತೋದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೊಲ್ಯಾಪ್ಸ್ ಆಗ್ತವೆ. ಸೊ ಹಾಗಾಗಿ ಇವೆಲ್ಲ ಪರಿಣಾಮಗಳು ಜನಕ್ಕೂ ಇದೆ, ಮೈಕ್ರೋ ಫೈನಾನ್ಸ್ ಕಂಪನಿಗೂ ಇದೆ. ಇರೋದ್ರಿಂದ ನಾವು ಮಧ್ಯಪ್ರವೇಶ ಮಾಡಿ ಸ್ವಲ್ಪ ನಾವು ನಮ್ಮ ಜನರು ರಾಜ್ಯ ಸರ್ಕಾರಕ್ಕೆ ಪ್ರದತ್ತವಾದಂತಹ ಬೇರೆ ಬೇರೆ ಅಧಿಕಾರಗಳನ್ನ ಚಲಾವಣೆ ಮಾಡಿ ಇದನ್ನ ಸ್ವಲ್ಪ ರಿಸ್ಟ್ರೈನ್ ಮಾಡಬೇಕು ಅಂತ ನಾನು ಎಲ್ಲ ಡಿ ಸಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಮತ್ತೊಂದು ಮುಖ್ಯವಾಗಿ ಈ ನಗರ ಪ್ರದೇಶಗಳಲ್ಲಿ ನಾವು ನೋಡಿದಾಗ ಅರ್ಬನ್ ಡೆವಲಪ್ಮೆಂಟ್ ನಗರಾಭಿವೃದ್ಧಿ ಇಲಾಖೆಯವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈಗ ಒಂದು ಅಂದಾಜಿನ ಪ್ರಕಾರ ನಗರ ಪ್ರದೇಶಗಳಲ್ಲಿ ಸುಮಾರು ಐವತ್ತೈದು ಲಕ್ಷ ಮನೆ ನಿವೇಶನಗಳು ಇದ್ದಾವೆ ಅಂತ ಅವರು ಹೇಳ್ತಾರೆ. ಆದ್ರೆ ಅದರಲ್ಲಿ ಈ ಆಸ್ತಿ ಪಡ್ಕೊಂಡಿರೋರು ಅಂದ್ರೆ ಈ ಖಾತಾ ಪಡ್ಕೊಂಡಿರೋರು ಒಂದು ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಲಕ್ಷ ಅಂತ ಅವರು ಹೇಳ್ತಾರೆ ನಗರಾಭಿವೃದ್ಧಿ ಇಲಾಖೆಯವರು. ಸೊ ಅಲ್ಲಿಗೆ ಇನ್ನೂ ಸುಮಾರು ಮೂವತ್ತು ಲಕ್ಷ ಆಸ್ತಿಗಳಿಗೆ ಅವರಿಗೆ ಯಾವುದೇ ರೀತಿಯಾದಂತಹ ಈ ದಾಖಲೆ ಇರೋದಿಲ್ಲ. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಜನವರಿ ರಾಜ್ಯದ ನಗರ ಬೆಂಗಳೂರು ಹೊರತುಪಡಿಸಿ ಬೇರೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿ, ಬೆಂಗಳೂರು ಹೊರತುಪಡಿಸಿ ಬೇರೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಮೂವತ್ತು ಲಕ್ಷ ಆಸ್ತಿಗಳಿಗೆ ಯಾವುದೇ ರೀತಿಯ ಈ ಸ್ವತ್ತು ಇರೋದಿಲ್ಲ, ಈ ಆಸ್ತಿ ಇರೋದಿಲ್ಲ.
ಇಡೀ ಇಡೀ ರಾಜ್ಯದ ಸರ್.
ಈ ಆಸ್ತಿ ಅಂದ್ರೆ ಅದು ಖಾತೆ ಇರೋದಿಲ್ಲ ಅವರಿಗೆ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಜನವರಿ ಏಳನೇ ತಾರೀಕು ಸಭೆ ಮಾಡಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ ಹತ್ತನೇ ತಾರೀಕಿಂದ ಆರಂಭ ಮಾಡಿ ಅವರಿಗೆಲ್ಲ ಒಮ್ಮೆ ಈ ಆಸ್ತಿಯಲ್ಲಿ ನಮೂದು ಮಾಡಿ ಅವರಿಗೆ ಬಿ ಖಾತಾ ಸಮಾನಾಂತರವಾದಂತಹ ದಾಖಲೆಗಳನ್ನ ಮಾಡಿಕೊಡ್ಬೇಕು ಅವರಿಗೆ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇವತ್ತು ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ನಾ ಚೀಫ್ ಸೆಕ್ರೆಟರಿ ಅವರು ಮತ್ತೆ ಯು ಡಿ ಸೆಕ್ರೆಟರಿ ಮತ್ತು ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ನಾನು ಮತ್ತು ಚೀಫ್ ಸೆಕ್ರೆಟರಿ ಅವರು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಆದಷ್ಟು ಫೆಬ್ರವರಿ ಹತ್ತರಷ್ಟೊತ್ತಿಗೆ ಇದನ್ನ ಸರ್ಕ್ಯುಲರ್ ಇಶ್ಯೂ ಮಾಡ್ತೇವೆ ಮತ್ತು ಆನ್ಲೈನ್ ಅಲ್ಲಿ ಇದಕ್ಕೆ ಅವರಿಗೆ ಬಿ ಖಾತಾ ಕೊಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಸೊ ಒಂದು ಗರಿಷ್ಠ ಮೂರು ತಿಂಗಳ ಒಳಗಡೆ ಈ ಬಾಕಿ ಇರತಕ್ಕಂತ ಎಲ್ಲಾ ಆಸ್ತಿಗಳಿಗೂ ಒಂದು ಒನ್ ಟೈಮ್ ಮೆಷರ್ ಆಗಿ ಬಿ ಖಾತೆಯನ್ನ ಮಾಡಿಕೊಡ್ಬೇಕು ಅನ್ನುವಂತಹದ್ದು. ಇದನ್ನ ಕ್ಯಾಂಪೇನ್ ಮೋಡಲ್ಲಿ ಒಂದು ಅಭಿಯಾನದ ಮಾದರಿಯಲ್ಲಿ ಮಾಡಬೇಕು. ಇಲ್ಲ ಅಂದ್ರೆ ಕೇಸ್ ಬೈ ಕೇಸ್ ಮಾಡಕ್ ಹೋದ್ರೆ ತಮ್ಗೆ ಗೊತ್ತಿದೆ ಅದರಿಂದ ಏನೆಲ್ಲ ತೊಂದರೆಗಳಾಗ್ತದೆ ಅಂತ, ಮತ್ತು ಅದು ಆಗೋದು ಇಲ್ಲ, ಮುಗಿಯೋದು ಇಲ್ಲ. ಟೈಮ್ ಲೈನ್ ಇಟ್ಕೊಂಡು ಒಂದು ಅಭಿಯಾನದ ಮಾದರಿಯಲ್ಲಿ ಮಾಡಿದ್ರೆ ಮಾತ್ರ ಕೆಲಸ ಪೂರ್ಣ ಆಗುತ್ತೆ. ಸೊ ಮುಖ್ಯಮಂತ್ರಿಗಳ ಸೂಚನೆ ಹಿನ್ನೆಲೆಯಲ್ಲಿ ನಿನ್ನೆ ತಮ್ಗೆ ಗೊತ್ತಿರೋ ಹಾಗೆ ನಗರ ಪಾಲಿಕೆ ಸಚಿವರು ಮಾನ್ಯ ರಹೀಂ ಖಾನ್ ಅವರು ಈಗಾಗಲೇ ನಿನ್ನೆ ಅವರು ಬಳ್ಳಾರಿಯಲ್ಲಿ ಅದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯದಲ್ಲಿ ಅವರಿಗೆ ಆ ದಾಖಲೆ ಈ ದಾಖಲೆಗಳನ್ನ ಮಾಡಿಕೊಡ್ತೇವೆ ಅಂತ. ಸೊ ಬಿ ಖಾತಾವನ್ನ ಎಲೆಕ್ಟ್ರಾನಿಕ್ ರೂಪದಲ್ಲಿ ಮಾಡಿ ಕೊಡ್ಬೇಕು. ಇದನ್ನ ಆದಷ್ಟು ಫೆಬ್ರವರಿ ಹತ್ತಕ್ಕೆ ಚಾಲನೆ ಮಾಡಬೇಕು, ಮೂರ್ ತಿಂಗಳಲ್ಲಿ ಕೆಲಸ ಮುಗಿಸ್ಬೇಕು. ಅದು ಜನ ಬಂದು ಅರ್ಜಿ ಕೊಡೋದಲ್ಲ, ಸರ್ಕಾರವೇ ಅಂತವರು ಎಷ್ಟು ನಿವೇಶನಗಳಿದಾವೆ ಅಂತ ಗುರುತಿಸಿ ಅವರಿಗೆ ಸರಳವಾಗಿ ಬಿ ಖಾತೆ ಮಾಡಿಕೊಡ್ಬೇಕು. ಅದಾದ ನಂತರ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಇವತ್ತು ಚೀಫ್ ಸೆಕ್ರೆಟರಿ ಅವರು ಹೇಳಿದ್ದಾರೆ, ಅದಾದ್ಮೇಲೆ ರಾಜ್ಯದಲ್ಲಿ ಬಿ ಖಾತಾ ಅನ್ನೋದು ಇರಬಾರ್ದು, ಬರೀ ಎ ಖಾತಾ ಮಾತ್ರ ಇರಬೇಕು. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ನವರು ಬಹಳ ತೀಕ್ಷ್ಣವಾಗಿ ಇತ್ತೀಚೆಗೆ ಒಂದು ಜಡ್ಜ್ಮೆಂಟ್ ಕಾಪಿ ನಾನು ಆಮೇಲೆ ಬೇಕಾದ್ರೆ ನಿಮ್ಗೆ ಕೊಡ್ತೇನೆ, ಆನ್ಲೈನ್ ಅಲ್ಲಿ ನಮ್ಮ ಹತ್ರ ಇದೆ. ಸೊ ಸುಪ್ರೀಂ ಕೋರ್ಟ್ನವರು ಬಹಳ ಈ ಅನಾಥರೈಸ್ಡ್ ಲೇಔಟ್ಸ್, ಅನಾಥರೈಸ್ಡ್ ಸೈಟ್ಸ್ ಇವನ್ನೆಲ್ಲ ಬಹಳ ಚಟಿ ಚಾಟಿ ಬೀಸಿದ್ದಾರೆ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ, ಎಲ್ಲ ಹೈಕೋರ್ಟ್ಗೆ ಡೈರೆಕ್ಷನ್ ಕಳಿಸಿದ್ದಾರೆ. ಇದನ್ನೆಲ್ಲ ಗೌರ್ಮೆಂಟ್ಗೆ ನೀವು ಶೇರ್ ಮಾಡಿ, ಇದು ಎಲ್ಲರೂ ಕೂಡ ಇನ್ ಮುಂದೆ ಈ ಸುಪ್ರೀಂ ಕೋರ್ಟ್ ರೂಲ್ ಅಲ್ಲೇ ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಅನಾಥರೈಸ್ಡ್ ಏನು ಇದಾವೆ, ಅನಾಥರೈಸ್ಡ್ ಲೇಔಟ್ಸ್, ಅನಾಥರೈಸ್ಡ್ ನಿವೇಶನಗಳು, ಅನಾಥರೈಸ್ಡ್ ಬಿಲ್ಡಿಂಗು ಇವೆಲ್ಲ ಇನ್ ಮುಂದೆ ಅವಕಾಶ ಆಗಬಾರದು ಅಂತ ಸುಪ್ರೀಂ ಕೋರ್ಟ್ನವರು ಏನು ಸೂಚನೆ ಕೊಟ್ಟಿದ್ದಾರೆ, ಅದನ್ನ ಅನುಷ್ಠಾನ ಮಾಡಬೇಕು ಇನ್ ಮುಂದೆ ಕಟ್ಟುನಿಟ್ಟಾಗಿ ಅಂತ ಚೀಫ್ ಸೆಕ್ರೆಟರಿ ಅವರು ಇವತ್ತು ನಾವು ಎಲ್ಲ ಡಿ ಸಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಸೊ ಏನ್ ಹೇಳ್ತಾ ಇದ್ದೇವೆ ಅಂದ್ರೆ, ಈಗಾಗ್ಲೇ ಆಗಿರೋದಕ್ಕೆ ಅವರು ಯಾರ್ಯಾರೋ ನಿವೇಶನ ತಗೊಂಡ್ಬಿಟ್ಟಿದ್ದಾರೆ ರೆವಿನ್ಯೂ ಲೇಔಟ್ಗಳಲ್ಲಿ, ಅವ್ರಿಗೆ ಒನ್ ಟೈಮ್ ಬಿ ಖಾತಾ ಕೊಟ್ಬಿಡೋದು, ಇನ್ನ ಮುಂದೆ ಓನ್ಲಿ ಎ ಖಾತಾ.
ಮಾತ್ರ ಆ ರೂಟಲ್ಲಿ ಎಲ್ಲ ಪ್ಲಾನ್ ಅಪ್ರೂವಲ್ ತಗೊಂಡೇ ಬರ್ಬೇಕು. ಆ ಖಾತಾ ಮಾತ್ರ ಇರುತ್ತೆ, ಬಿ ಖಾತಾ ಅನ್ನೋ ಪ್ರಶ್ನೆ ಇರಬಾರ್ದು ಮುಂದಕ್ಕೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇರೋದ್ರಿಂದ ಅದನ್ನ ಕಟ್ಟುನಿಟ್ಟಾಗಿ ಸುಪ್ರೀಂ ಕೋರ್ಟ್ ನ ನಿರ್ದೇಶನವನ್ನ ಪಾಲನೆ ಮಾಡಬೇಕು ಅನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಇದರಿಂದ ಏನಾಗುತ್ತೆ, ಇಲ್ಲಿವರೆಗೆ ಯಾರು ಕಂದಾಯ ಆ, ಅಂದ್ರೆ ರೆವಿನ್ಯೂ ಲೇಔಟ್ಗಳು, ಆ, ಕಂದಾಯ ಬಡಾವಣೆ ಅಂದ್ರೆ ತಪ್ಪಾಗುತ್ತೆ, ಅದರಲ್ಲಿ ಯಾವ ಕಂದಾಯ ಬಡಾವಣೆನೂ ಇಲ್ಲ. ಇವು ಯಾವುದು ಕನ್ವರ್ಷನ್ ಇಲ್ಲದೆ, ಪ್ಲಾನ್ ಅಪ್ರೂವಲ್ ಇಲ್ಲದೆ ಅನಾಥರೈಸ್ ಲೇಔಟ್, ಅನಧಿಕೃತ ಬಡಾವಣೆಗಳು ಇಲ್ಲಿವರೆಗೂ ಆ, ಅವು Supreme Court case
ಎಷ್ಟಿದೆ ಸರ್ ಅನಧಿಕೃತ ಬಡಾವಣೆ?
arising out of S L P number.